ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಫ್ಯಾಬ್ರಿಕ್ ಮೇಲೆ ಇಟ್ಟು ನಾವೇನೆಲ್ಲ ಚೇಂಜಸ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಳ್ಬೇಕು ಅಂತ. ಸೊ ಇದು ಪ್ಯಾಟರ್ನ್ ನಾನು ರೆಡಿ ಮಾಡಿದ್ದೀನಿ, princess cut blouse pattern. So ಈ ಪ್ಯಾಟರ್ನ್ ಹೇಗೆ ರೆಡಿ ಮಾಡೋದು ಅಂತ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಇನ್ನು ಯಾರು ನೋಡಿಲ್ಲ ಸೊ ನೋಡಿ, ವಿತ್ ಬಾಡಿ ಮೆಷರ್ಮೆಂಟ್ನಿಂದ ತಗೊಂಡು ಮಾಡಿರುವಂತಹ princess cut blouse pattern. So ಈ ಪ್ಯಾಟರ್ನ್ ಹೇಗ್ ಮಾಡೋದು ಅಂತ ನಾನು ಅಪ್ಲೋಡ್ ಮಾಡಿದೀನಿ, ಮಿಸ್ ಮಾಡ್ದಿರಾ ನೋಡಿ. ಯಾರು ನೋಡಿಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ನೋಡಿದಿರೋರು ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಸೊ ಈ ಪ್ಯಾಟರ್ನ್ ಕಟಿಂಗ್ ಮಾಡ್ಕೊಂಡಿದ್ದ ಆದ್ಮೇಲೆ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟಿಂಗ್ ಮಾಡ್ಕೊಳ್ಳೋವಾಗ ಚೇಂಜಸ್ ಬರುತ್ತೆ. ಸೊ ಆ ಚೇಂಜಸ್ ಏನು, ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ವಿತ್ ಎಕ್ಸ್ಪ್ಲೈನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ಇನ್ನೊಂದು ವಿಷಯ, ಬೇಸಿಕ್ ಆನ್ಲೈನ್ ಕ್ಲಾಸ್ನ ಶುರು ಮಾಡಿದೀನಿ. ಸೊ ಯಾರೆಲ್ಲ ಸೇರ್ಕೊಳಕ್ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಏನ್ ನಂಬರ್ ಶೋ ಆಗ್ತಾ ಇದೆ ಆ ನಂಬರ್ಗೆ ದಯವಿಟ್ಟು ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ನಾನು ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಅದರಲ್ಲಿ ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸೇರ್ಕೊಳ್ತೀರಾ, ದಯವಿಟ್ಟು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಸೊ ಬನ್ನಿ ನಮ್ಮ ಟಾಪಿಕ್ ಶುರು ಮಾಡೋಣ. ಸೊ ಇದು ಬಂದು ಬ್ಯಾಕ್ ಹುಕ್, ಬ್ಯಾಕ್ ಹುಕ್ ಆಗಿರೋದ್ರಿಂದ ಸೊ ನಾನು ಕಟ್ ಮಾಡಿ ತೋರಿಸ್ಬಿಡ್ತೀನಿ ನಿಮ್ಗೆ ಹೇಗೆ ಅಂತ ಹೇಳಿ. ನೋಡಿ, ಇದು ಸೆಂಟರ್ ಇದೆ, ಬ್ಯಾಕ್ ಪಾರ್ಟ್ ಅಲ್ಲಿ ಹುಕ್ ಬರ್ತಾ ಇದೆ. ಸೊ ಪ್ಯಾಟರ್ನ್ ಮಾಡುವಾಗ ನಾ ಇದನ್ನ ಕಟ್ ಮಾಡಿರಲಿಲ್ಲ, ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಫ್ರಂಟ್ ಹುಕ್ ಬರಲ್ಲ, back hook princess cut blouse ನ ಪ್ಯಾಟರ್ನ್ ಇದು. ಸೊ ಫ್ರಂಟ್ ಅಲ್ಲಿ ಓಪನ್ ಇರಲ್ಲ. ಸೊ ಹಂಗಾಗಿ ನಾವೇನ್ ಮಾಡ್ಬೇಕು, ಫಸ್ಟ್ ಫ್ರಂಟ್ ಪಾರ್ಟ್ ನ ಈ ರೀತಿ ಇಟ್ಕೊಬೇಕು. ಸೊ ಈ ರೀತಿ ಇಟ್ಕೊಂಡು ನೋಡಿ, ಇಲ್ಲಿ ಏನಿದೆ ಫೋಲ್ಡಿಂಗ್ ಕರೆಕ್ಟ್ ಆಗಿ ಇಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಕರೆಕ್ಟ್ ಆಗಿ ಇಟ್ಕೊಳ್ಳಿ, ಜಾಸ್ತಿನೂ ಬೇಡ ಕಡಿಮೆನೂ ಬೇಡ. ಈ ರೀತಿ ಕರೆಕ್ಟ್ ಆಗಿ ಇಟ್ಕೊಂಡು ಇಲ್ಲಿ ಏನಿದೆ ಶೇಪ್ ಇದ್ರ ಮೇಲೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲೂ ಅಷ್ಟೇ, ಇಲ್ಲಿ ಏನಿದೆ ಶೇಪ್ ಅದ್ರ ಮೇಲೆ ಮಾರ್ಕ್ ಹಾಕೊಳ್ಳಿ. ಸೊ ಏನಕ್ಕೆ ಫ್ಯಾಬ್ರಿಕ್ ಅಲ್ಲಿ ಚೇಂಜ್ ಇದೆ ಅಂತ, ಸೊ ಇಲ್ಲಿ ಏನಿದೆ ಎಕ್ಸಾಕ್ಟ್ ನಾನು ನಿಮ್ಗೆ ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ. ಎಲ್ಲಿವರೆಗೂ ಇದು ಆರ್ಮೋಲ್, ಸೊ ಇಲ್ಲಿವರೆಗೂ ನಾವು ಮಾರ್ಕ್ ಹಾಕೊಳ್ಬೇಕು. ಮಾರ್ಕ್ ಹಾಕೊಂಡಿದ್ದಾದ್ಮೇಲೆ ಸೊ ಇಲ್ಲಿ ನೋಡಿ, ನಾನು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ಇಲ್ಲಿ ಯಾವುದೇ ನಾನು ಮಾರ್ಕ್ ಹಾಕ್ತಾ ಇಲ್ಲ. ಕ್ಯಾನ್ವಾಸ್ ಯೂಸ್ ಮಾಡಲ್ಲ ಅನ್ನೋರು ಇಲ್ಲಿ ಮಾರ್ಕ್ ಹಾಕೊಂಡು ನೆಕ್ ಕಟಿಂಗ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇಲ್ಲ, ಪ್ಯಾಟರ್ನ್ ಏನಿದೆ ಅದು ಎಕ್ಸಾಕ್ಟ್ ಮಾರ್ಕ್ ಹಾಕ್ತಾ ಇದ್ದೀನಿ. ಬಟ್ ಚೇಂಜಸ್ ಇದೆ, ಏನ್ ಚೇಂಜಸ್ ಅಂತ ತೋರಿಸ್ತೀನಿ ನಾನು ನಿಮ್ಗೆ. ಫಸ್ಟ್ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ.
ಸೊ ಇದು ಸ್ಟ್ರೈಟ್ ಬಂದ್ಬಿಡ್ಬೇಕು. ಇಲ್ಲಿ ಅದೇ ಹೇಳದ್ನಲ್ಲ, ನೆಕ್ ಕಟ್ ಮಾಡ್ಕೊಳ್ತೀವಿ ಅನ್ನೋರು ಕಟ್ ಮಾಡ್ಕೊಳ್ಬೋದು, ಕ್ಯಾನ್ವಾಸ್ ಯೂಸ್ ಮಾಡಲ್ಲ ಅನ್ನೋರು ಈ ರೀತಿ ಎಕ್ಸಾಕ್ಟ್ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡಿದ್ದಾದ್ಮೇಲೆ ಈ ಪ್ಯಾಟರ್ನ್ ತೆಗೀರಿ. ಇಲ್ಲಿ ಏನಾಗುತ್ತೆ ಅಂತ ಅಂದ್ರೆ, ಏನಿದೆ ಈ ಪ್ರಿನ್ಸೆಸ್ ಕಟ್ ಬ್ಲೌಸ್ ಇದು ಇದು ಅಟ್ಯಾಚ್ ಬರುತ್ತೆ, ಇಲ್ಲಿ ಈ ಭಾಗದಲ್ಲಿ ಅಟ್ಯಾಚ್ ಬರುತ್ತೆ. ಸೊ ಅಟ್ಯಾಚಿಂಗಿಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕು ಎರಡು ಪೀಸ್ ಅಲ್ಲಿ, ಈ ಪೀಸ್ ಅಲ್ಲಿ. ಸೊ ಹಾಗೆ ಈ ಪೀಸು ಅಂದ್ರೆ ಈ ಫ್ರಂಟ್ ಪಾರ್ಟ್ ಏನ್ ನಾವು ಪ್ಯಾಟರ್ನ್ ರೆಡಿ ಮಾಡ್ಕೊಂಡಿದೀವಿ, ಈ ಫ್ರಂಟ್ ಪಾರ್ಟ್ಗೆ ನೋಡಿ ಇದು ಬಂದು ಶೇಪ್ ಇರೋದು ಬಂದು ಬಾಟಮ್ ಕೆಳಗಡೆ ಬರುತ್ತೆ, ವೇಸ್ಟ್ ರೌಂಡ್ ಹತ್ರ, ಇದು ಇಲ್ಲಿ ಬರುತ್ತೆ. ಸೊ ಇದನ್ನ ಇದ್ರ ಮೇಲೆ ಇಟ್ಟು ನಾವು ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ಅಟ್ಯಾಚ್ ಮಾಡ್ಕೊಳ್ಳುವಾಗ ನಮ್ಗೆ ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಬೇಕು. ಯಾವ್ದಕ್ಕೆ? ಇದಕ್ಕೆ ಹಾಗೆ ಇದಕ್ಕೆ ಎರಡಕ್ಕೂ ಹಾಫ್ ಇಂಚ್ ಅಷ್ಟು ಮಾರ್ಜಿನ್ ಬೇಕು. ಸೊ ಹಾಫ್ ಇಂಚ್ ಮಾರ್ಜಿನ್ ನ ನಾವಿಲ್ಲಿ ತಗೊಳ್ಬೇಕು. ಇದು ಇಲ್ಲಿ ಏನ್ ಎಕ್ಸಾಕ್ಟ್ ಇದೆ ಅಷ್ಟು ಮಾರ್ಕ್ ಹಾಕಿದೀನಿ. ಸೊ ಇವಾಗ ನಾವಿಲ್ಲಿ ಹಾಫ್ ಇಂಚ್ ಮಾರ್ಜಿನ್ ನ ಅದ್ರ ಪಕ್ಕ ಮಾರ್ಕ್ ಹಾಕ್ತಾ ಹೋಗೋಣ. ಅದು ಶೇಪ್ ಹೇಗಿದೆ ಹಾಗೆ ನೋಡಿ. ಸೊ ಈ ಚೇಂಜಸ್ ಮಾಡ್ಕೊಳಕ್ಕೋಸ್ಕರನೇ ಫಸ್ಟ್ ನಾವು ಪೇಪರ್ ಅಲ್ಲಿ ಕಟಿಂಗ್ ಮಾಡ್ಕೊಂಡು ಆಮೇಲೆ ನಾವು ಫ್ಯಾಬ್ರಿಕ್ ಮೇಲೆ ಕಟ್ ಮಾಡ್ಕೊಳ್ಬೇಕು. ಇಲ್ಲ ಅಂದ್ರೆ ಡೈರೆಕ್ಟ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡ್ಕೊಂಡ್ರೆ ಹೋಯ್ತು. ಅಲ್ಲಿ ಈ ಹಾಫ್ ಇಂಚು ಮತ್ತೆ ಇಲ್ಲಿ ಏನ್ ಇದು ಈ ಪೀಸ್ ಬರುತ್ತೆ, ಈ ಪೀಸ್ ಏನ್ ಬರುತ್ತೆ, ಈ ಪೀಸ್ ಅಲ್ಲಿ ಹಾಫ್ ಇಂಚು ಇದು ಅಟ್ಯಾಚ್ ಮಾಡ್ತೀವಲ್ಲ, ಇದಕ್ಕೆ ಹಾಫ್ ಇಂಚ್ ಬೇಕು. ಸೊ ಆವಾಗ ಏನಾಗುತ್ತೆ, ಒಂದ್ ಇಂಚ್ ಅಷ್ಟು ಮಾರ್ಜಿನ್ ಹೊಟ್ಟೋಗುತ್ತೆ, ನಮ್ಗೆ ಬಾಡಿ ಏರುಪೇರು ಬಂದ್ಬಿಡುತ್ತೆ. ಆ ಏರುಪೇರು ಬರಬಾರ್ದು, ಬ್ಲೌಸ್ ನೀಟಾಗಿ ಬರ್ಬೇಕಂದ್ರೆ ಫಸ್ಟ್ ಈ ರೀತಿ ಪ್ಯಾಟರ್ನ್ ಕಟ್ ಮಾಡ್ಕೊಂಡು ಆಮೇಲೆ ನೋಡಿ ಈ ತರ ಮಾರ್ಕ್ ಮಾಡ್ಕೊಳ್ಬೇಕು. ಸೊ ಇದು ಬಂದು attaching margin. So next back part. So ಈ ಪ್ಲೇಸ್ ಏನಿದೆ, ಈ ಪ್ಲೇಸ್ ಅಲ್ಲಿ ನಾವು ಇದನ್ನ ಈ ರೀತಿ ಇಟ್ಕೊಂಬೇಡ ನೋಡಿ, ಈ ಎಂಡಲ್ಲಿ ಇಟ್ಕೊಂಬೇಡ, ಈ ಎಂಡಲ್ಲಿ ಇಟ್ಕೊಳ್ಳಿ. ಕರೆಕ್ಟ್ ಆಗಿ ಇಲ್ಲಿ ಲೆವೆಲ್ ಇರುತ್ತೆ, ಎಡ್ಜ್ ಇರುತ್ತೆ, ಈ ತರ ಇಟ್ಕೊಳ್ಳಿ. ಬಟ್ಟೆ ನಿಮ್ಗೆ ಹೇಗೆ ಅಡ್ಜಸ್ಟ್ ಆಗುತ್ತೆ ಹಾಗೆ. ಸೊ ಏನಿದೆ ಇದು ಕರೆಕ್ಟ್ ಮಾರ್ಕ್ ಹಾಕೊಂಡ್ಬಿಡೋಣ. ಸೊ ಈ ರೀತಿ ಮಾರ್ಕ್ ಹಾಕೊಂಡ್ಬಿಡಿ. ಮಾರ್ಕ್ ಹಾಕೊಂಡಿದ್ದಾದ್ಮೇಲೆ ಇಲ್ಲಿ ಈ ಪೋರ್ಷನ್ ಇಂದ ಇಲ್ಲಿವರೆಗೂ ಈ ಪೋರ್ಷನ್ಗೆ ಅಟ್ಯಾಚ್ ಆಗುತ್ತೆ. ಸೊ ಅವಾಗ ಏನ್ ಮಾಡ್ಬೇಕು, ಹಾಫ್ ಇಂಚು ನಮ್ದು ಏನ್ ಮಾರ್ಜಿನ್ ಇದೆ ಆ ಮಾರ್ಜಿನ್ ನಾವು ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಅಟ್ಯಾಚಿಂಗಿಗೆ ಅಂತ ನಾವು ಹಾಫ್ ಇಂಚ್ ಯೂಸ್ ಮಾಡ್ಬೇಕು. ಆ ಹಾಫ್ ಇಂಚಿನ ಇಲ್ಲಿ ಮಾರ್ಕ್ ಹಾಕೊಳ್ಬೇಕು ಇಲ್ಲಿವರೆಗೂ ಅಷ್ಟೇ. ಸೊ ಇದು ಬಂದು ಇದ್ರ ಮೇಲೆ ಇಟ್ಟು ಅಟ್ಯಾಚ್ ಆಗುತ್ತೆ. ಸೊ ಇದಾಯ್ತು. So next back part. Back part ಒಂದ್ ಪೀಸ್ ಇಟ್ಕೊಂಡ್ರೆ ಸಾಕು, ಎರಡು ಸೈಡ್ ಬಂದ್ಬಿಡುತ್ತೆ.
ನೋಡಿ, ಓಪನ್ ಇರೋ ಸೈಡೇ ಇಟ್ಕೊಳ್ಳಿ, ಏನಕ್ಕಂದ್ರೆ ಬ್ಯಾಕ್ ಹುಕ್ ಬರುತ್ತೆ, ನಾವು ಹೆಂಗಿದ್ರು ಓಪನ್ ಮಾಡ್ತೀವಿ. ಸೊ ಈ ಎಡ್ಜ್ ಕರೆಕ್ಟ್ ಆಗಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಡು ಬ್ಯಾಕ್ ಅಲ್ಲಿ ನೀವು ಯಾವುದೇ ಎಕ್ಸ್ಟ್ರಾ ತಗೊಳಗಿರಲ್ಲ. ಆದ್ರೆ ಇಲ್ಲಿದೆಯಲ್ಲ, ಇಲ್ಲಿ ಹುಕ್ಪಟ್ಟಿ ಕಾಜಾ ಪಟ್ಟಿ ಬರುತ್ತೆ. ಸೊ ಇಲ್ಲಿ ಈ ರೀತಿ ಹಾಫ್ ಇಂಚ್ ತಗೊಳ್ಳಿ, ಹುಕ್ಪಟ್ಟಿ ಕಾಜಾ ಪಟ್ಟಿಗೆ ಅಂತ ಹಾಫ್ ಇಂಚ್ ತಗೊಳ್ಳಿ. ಸೊ ಇದೇನಿದೆ ಈ ರೀತಿ ಜಾಯಿನ್ ಆಗಿ, ಈ ರೀತಿ ಜಾಯಿನ್ ಆಗಿ ನೋಡಿ ಈ ರೀತಿ. ಇಲ್ಲೆಲ್ಲ ಯಾವ್ದು ನೀವು ಎಕ್ಸ್ಟ್ರಾ ತಗೊಳಂಗಿಲ್ಲ, ಜಸ್ಟ್ ಈ ಪಾರ್ಟ್ ಹತ್ರ ಹುಕ್ಪಟ್ಟಿ ಕಾಜಾ ಪಟ್ಟಿಗೆ ಅಂತ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿರೋದಷ್ಟೇ. ಅದರ್ವೈಸ್ ಇಲ್ಲೆಲ್ಲ ಏನ್ ಪ್ಯಾಟರ್ನ್ ಇದೆ ಸೇಮ್ ಟು ಸೇಮ್ ಮಾರ್ಕ್ ಹಾಕೊಳ್ಳಿ. ನೋಡಿ ಈ ರೀತಿ. ಸೊ ನೆಕ್ಸ್ಟ್ ಇಷ್ಟು ಬಟ್ಟೆ ಮಿಕ್ಕಿದೆ, ನಾವ್ ಇದನ್ನ ಸ್ಲೀವ್ ಕಟಿಂಗ್ ಯೂಸ್ ಮಾಡ್ಕೊಳ್ಳೋಣ. ಸೊ ಇವಾಗ ಕಟ್ ಮಾಡ್ಕೊಳ್ಳೋಣ. ಇದು ಬಂದು ಫ್ರಂಟ್ ಪಾರ್ಟ್. ಸೊ ನೋಡಿ, ಇಲ್ಲಿ ಎರಡು ಪೀಸ್ ಬಂದ್ಬಿಡ್ತು ನಮ್ಗೆ. ಸೊ ನೋಡಿ, ಈ ಎರಡು ಸೇರಿ ಫ್ರಂಟ್ ಪಾರ್ಟ್ ಆಗುತ್ತೆ. ಸೊ ಇವಾಗ ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ. ಸೊ ಇದಕ್ಕೆ ನೀವು ಬೇಕಾದ್ರೆ ಕ್ಯಾನ್ವಾಸ್ ಯೂಸ್ ಮಾಡ್ಬೋದು ಈ ನೆಕ್ಗೆ, ಇಲ್ಲ ಕ್ಯಾನ್ವಾಸ್ ನ ಅವಾಯ್ಡ್ ಮಾಡ್ತೀವಿ ಅಂದ್ರೆ ಮಾಡ್ಬೋದು. ಸೊ ಓಕೆ, ಬಿಗಿನರ್ಸ್ಗೆ ಕ್ಯಾನ್ವಾಸ್ ಮಾಡಿ ಈ ತರ ಪ್ರಿನ್ಸೆಸ್ ಕಟ್ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮಾಡಕ್ಕೆ ಕಷ್ಟ ಆಗುತ್ತೆ ಅನ್ಸಿದ್ರೆ ನಾನು ಇದಕ್ಕೆ ಕ್ಯಾನ್ವಾಸ್ ಯೂಸ್ ಮಾಡ್ದಿರಾನೆ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಸೊ ನಿಮ್ಗೆ ಇನ್ನೂ ಈಸಿಯಾಗಿ ತಲೆಗೆ ಹೋಗುತ್ತೆ. ಫಸ್ಟ್ ಸ್ಟೆಪ್ ಈಸಿಯಾಗಿ ಮಾಡಿ ತೋರ್ಸೋಣ. ಕ್ಯಾನ್ವಾಸ್ ಎಲ್ಲ ಅಂತಂದ್ರೆ ಸ್ವಲ್ಪ ನೀವು ಕನ್ಫ್ಯೂಷನ್ ಮಾಡ್ಕೊಳ್ಳೋ ಚಾನ್ಸ್ ಇರುತ್ತೆ. ಸೊ ಇದು ನಮ್ಮ ಬ್ಯಾಕ್ ಪಾರ್ಟ್. ಸೊ ಫೈನಲಿ ನಮ್ಗೆ ಉಳಿದಿರೋದು sleeve cutting. So sleeve cutting ನ ಮಾಡ್ಕೊಳ್ಳೋಣ.
ಸೊ ನೋಡಿ, ಬಟ್ಟೆ ಈ ರೀತಿ ಮಿಕ್ಕತ್ತೆ ನಮ್ಗೆ. ಆ ಏನು ಎಲ್ಲ ಕಟಿಂಗ್ ಆದ್ಮೇಲೆ ಸೊ ಇಷ್ಟು ಲೈನಿಂಗ್ ಇದು ಇನ್ನು ಮೈನ್ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ನಾನು ಕಟ್ ಮಾಡಿಲ್ಲ. ಸೊ ಇಷ್ಟು ಫ್ಯಾಬ್ರಿಕ್ ಮಿಗತ್ತೆ. ಸೊ ಇದು ಬಂದು ಸ್ಲೀವ್ ಲೆಂತ್ ಬಂದು ಇವ್ರದ್ದು ಲಾಂಗ್ ಸ್ಲೀವ್ ಅಂದ್ರೆ ಎಲ್ಬೋ ಸ್ಲೀವ್. ಸೊ ಹನ್ನೊಂದು ಇಂಚು ಉದ್ದ ಇದೆ. ಸೊ ಹನ್ನೊಂದು ಇಂಚು ಉದ್ದ ಇದ್ರೆ ಸೊ ನೋಡಿ ಇದು ಎಷ್ಟಿದೆ, ನಮ್ಗೆ ಮಿನಿಮಮ್ ಹನ್ನೆರಡು ಇಂಚು ಬೇಕು. ಹನ್ನೊಂದು ಇಂಚು ಉದ್ದ ಇದ್ರೆ ಒಂದ್ ಇಂಚ್ ಎಕ್ಸ್ಟ್ರಾ ಬೇಕು, ಹನ್ನೆರಡು ಇಂಚ್ ಬೇಕು. ಸೊ ಇಲ್ಲಿ ಎಷ್ಟು ಉಳಿದಿದೆ, ಒಂಬತ್ತುವರೆ ಇಂಚು ಅಷ್ಟು ಉಳಿದಿದೆ ಅಷ್ಟೇ. ಸೊ ಇವಾಗ ಏನ್ ಮಾಡ್ಬೇಕು, ಈ ಮಿಕ್ಕಿರುವಂತ ಲೈನಿಂಗ್ ನ ಈ ರೀತಿ ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೊಂಡ್ಬಿಡಿ. ಇಲ್ಲಿ ಎಲ್ಲಿಗೆ ನಮ್ಗೆ ಕರೆಕ್ಟ್ ಒಂದೇ ಸಮ ಸಿಗುತ್ತೆ, ಇಲ್ಲಿಗೆ ಲೈನ್ ಹಾಕೊಳ್ಳಿ. ಹಾಕೊಂಡು ಇದನ್ನ ಕಟ್ ಮಾಡ್ಕೊಳ್ಳಿ. ಸೊ ಕಟ್ ಮಾಡ್ಕೊಂಡು ನಾವಿವಾಗ ಇದನ್ನ ಬಾಟಮ್ ಅಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಅಡ್ಜಸ್ಟ್ ಮಾಡಿ ಇದನ್ನ ತೆಗೀರಿ. ಇಲ್ಲಿ ಫೋಲ್ಡೆಡ್ ಅಲ್ಲಿ ಇದೆ, ಈ ಪೀಸ್ ಏನ್ ಫೋಲ್ಡೆಡ್ ಅಲ್ಲಿ ಹಾಕೊಂಡಿದ್ವಿ ಫೋಲ್ಡೆಡ್ ಅಲ್ಲಿ ಇದೆ. ನಮ್ಗೆ ಎಷ್ಟು ಬೇಕು ಇವಾಗ, ನಮ್ಗೆ ಇಲ್ಲಿ ಒಂಬತ್ತುವರೆ ಇದೆ. ಸೊ ಇಲ್ಲಿ ಒಂಬತ್ತುವರೆ ಇದೆ, ನಮಗೆ ಬೇಕಾಗಿರೋದು ಹನ್ನೆರಡು ಇಂಚು, ಅಂದ್ರೆ ಇನ್ನು ಎರಡೂವರೆ ಇಂಚು ಬೇಕು. ಎರಡು ಪೀಸ್ಗೂ ಎರಡೂವರೆ ಇಂಚು ಅಷ್ಟು ಬೇಕು ನಮ್ಗೆ. ಎರಡೂವರೆ half inch, so one inch attaching ಹೋಗುತ್ತೆ, ಇಲ್ಲಿ ಹಾಫ್ ಇಂಚ್ ಇಲ್ಲಿ ಹಾಫ್ ಇಂಚ್ ಅಟ್ಯಾಚಿಂಗ್ ಹೋಗುತ್ತೆ. ಸೊ ನಮ್ಗೆ ನೀವು ಈ ತರ ಮೆಷರ್ ಮಾಡಲ್ಲ ಅಂತ ಅಂದ್ರೆ ಜಸ್ಟ್ ಒಂದು ಅಂದಾಜಲ್ಲಿ ನೋಡಿ ಈ ರೀತಿ ಹಾಕೊಳ್ಳಿ. ಈ ರೀತಿ ಹಾಕೊಂಡು ಇದನ್ನ ಕಟ್ ಮಾಡ್ಕೊಳ್ಳಿ. ನಮ್ಗೆ ಇನ್ನು ಈ ಲೈನಿಂಗು ಬೇಕಾಗತ್ತೆ ಸುಮಾರು ಕಡೆ. ಸೊ ಸೇವ್ ಮಾಡ್ಕೊಬೇಕಲ್ವಾ ಬಟ್ಟೆನ, ಬರೀ ಕಟಿಂಗ್ ಒಂದೇ ಹೇಳ್ಕೊಡಲ್ಲ, ಬಟ್ಟೆ ಹೇಗ್ ಸೇವ್ ಮಾಡ್ಕೊಳ್ಳೋದು ಅನ್ನೋದು ಕೂಡ ನಾನು ಹೇಳ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಆಲ್ಮೋಸ್ಟ್ ಬಿಗಿನರ್ಸ್ ನೋಡ್ತೀರಾ, ಸೊ ನಿಮ್ಗೆ ಕನ್ಫ್ಯೂಷನ್ ಆಗ್ಬಾರ್ದು ಅಂತ. ಈಗ ಇದನ್ನ ಎರಡು ಭಾಗ ಮಾಡ್ಕೊಳ್ಳಿ ಈ ರೀತಿ. ಸೊ ಎರಡು ಭಾಗ ಮಾಡ್ಕೊಂಡು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ಹೆಂಗೆ ಅಂದ್ರೆ ಇದು ಓಪನ್ ಮಾಡಿದಾಗ ಸೊ ಇದು ಆಗ್ಬೇಕು. ಫಸ್ಟ್ ಇಲ್ಲಿ ಅಟ್ಯಾಚ್ ಮಾಡ್ಕೊಂಡು ಆಮೇಲೆ ಇದ್ರ ಮೇಲೆ ಅಟ್ಯಾಚ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ ಕಾಣ್ತಿದ್ಯಾ, ಇಲ್ಲಿ ಸುಮಾರಷ್ಟು ಇಲ್ಲಿ ಅಟ್ಯಾಚ್ ಮಾಡ್ತಾ ಮಾಡಿದೀನಿ, ಇದು ನಿಮಗೆ ಕಾಣಿಸ್ತಿದೆ ನೋಡಿ, ನೀಟಾಗಿ ಇಲ್ಲಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಲೆಂತ್ ಇವಾಗ ಎಷ್ಟಾಗಿದೆ, ನಮ್ಗೆ ಎಷ್ಟು ಬೇಕು, ಹನ್ನೊಂದು ಪ್ಲಸ್ ಒನ್ ಇಂಚು ಹನ್ನೆರಡು ಇಂಚ್ ಬೇಕು. ಸೊ ಇಲ್ಲಿ ಎಕ್ಸಾಕ್ಟ್ ಹನ್ನೆರಡು ಇಂಚ್ ಇದೆ. ಸಪೋಸ್ ನೀವೇನಾದ್ರೂ ಇನ್ನು ಜಾಸ್ತಿ ಅಟ್ಯಾಚ್ ಮಾಡ್ಕೊಂಡ್ರೆ ಮೆಷರ್ ಮಾಡ್ದಿರಾ, ನಿಮ್ಮ ಹತ್ರ ಬಟ್ಟೆ ಇದ್ರೆ ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ಇವಾಗ ಏನ್ ನಾನು ಮೆಷರ್ ಮಾಡಿದೆ ಆ ತರ ನೋಡ್ಬಿಟ್ಟು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ. ಸೊ ಇಷ್ಟೇ ಸಿಂಪಲ್. ಸೊ ಆಯ್ತು, ಉದ್ದ ಆಯ್ತು, ಆಗಲ ಆಗಲ ಶಾರ್ಟೇಜ್ ಬರ್ತಾ ಇದೆ, ಬರುತ್ತೆ. ಸೊ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ಈ ಅಟ್ಯಾಚಿಂಗ್ ಆಗಿರೋದನ್ನ ಟಾಪ್ ಸೈಡ್ ಬರಕ್ ಮಾಡ್ಕೊಳ್ಳಿ. ಏನಕ್ಕಂದ್ರೆ ನಾವಿಲ್ಲಿ ಸ್ಲೀವ್ ಡೌನಿಂಗ್ ಮಾರ್ಕ್ ಹಾಕ್ತಿವಲ್ಲ, ಸೊ ಅಲ್ಲಿ ಈ ಪ್ಯಾಚ್ ನ ಆಲ್ಮೋಸ್ಟ್ ನಾವು ಇದನ್ನ ಅವಾಯ್ಡ್ ಮಾಡ್ಬೋದು. ಸೊ ಹಂಗಾಗಿ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ.
ಸೊ ಇಲ್ಲಿ ಅಗಲ ಎಷ್ಟಿದೆ? ಎಂಟು ಇಂಚ್ ಇದೆ. ಮಿನಿಮಮ್ ಒಂಬತ್ತು ಇಂಚ್ ಇರ್ಬೇಕಾಗ್ಲ ಕರೆಕ್ಟ್ ಬರುತ್ತೆ. ಏನಕ್ಕಂದ್ರೆ ಈ ಮೆಷರ್ಮೆಂಟ್ಗೆ ಮೂವತ್ತೆರಡು ಇಂಚು ಚೆಸ್ಟ್ ಮೆಷರ್ಮೆಂಟ್ ಏನಿದೆ, ಸೊ ಅದಕ್ಕೆ ಈ ರೀತಿ ನಾಲ್ಕು ಇದ್ರಲ್ಲಿ ಫೋಲ್ಡ್ ಮಾಡಿದಾಗ ಈ ತರ ಅಗಲ ಒಂಬತ್ತು ಇಂಚು, ಅಂದ್ರೆ ಚೆಸ್ಟ್ ಮೆಷರ್ಮೆಂಟ್ ಏನಿದೆ ಡಿವೈಡ್ ಮಾಡಿದಾಗ ನಾಲ್ಕು ಭಾಗ ಮಾಡಿದಾಗ ಎಂಟು ಇಂಚ್ ಬರುತ್ತೆ. ನಮ್ಗೆ ಅಗಲ ಒಂಬತ್ತು ಇಂಚ್ ಇದ್ದಷ್ಟು ನಮ್ಗೆ ಕರೆಕ್ಟ್ ಆಗಿ ಬರುತ್ತೆ ಬಾಡಿ ಮೆಷರ್ಮೆಂಟ್ ತಗೊಂಡು ಆರ್ಮಲ್ ರೌಂಡ್ ಮಾರ್ಕ್ ಹಾಕೊಳ್ಳೋವಾಗ. ಇಲ್ಲ ನಾವು ಫಸ್ಟ್ ಮಾರ್ಕ್ ಮಾಡಿ ಆಮೇಲೆ ಅಟ್ಯಾಚ್ ಮಾಡ್ಕೊಳ್ತೀವಿ ಅಂದ್ರೆ ಸ್ಲೀವ್ ಕಟಿಂಗ್ ನೀಟಾಗಿ ಬರಲ್ಲ. ಸೊ ಹಂಗಾಗಿ ನಾನು ಹೇಳ್ತಾ ಇರೋದು, ಇವಾಗ ಏನ್ ಮಾಡ್ಬೇಕು ಅಂದ್ರೆ ನಾವು ಇದೇನ್ ಫೋಲ್ಡೆಡ್ ಅಲ್ಲಿ ಹಾಕೊಂಡಿದೀವಿ ಪೀಸ್ ನ, ಇದನ್ನ ಎರಡು ಭಾಗ ಮಾಡ್ಕೊಳ್ಳಿ ಈ ರೀತಿ. ಸೊ ಎರಡು ಭಾಗ ಮಾಡ್ಕೊಂಡು ನಮ್ಮ ಹತ್ರ ಇನ್ನೂ ಮಿಕ್ಕಿದೆಯಲ್ಲ ಈ ಲೈನಿಂಗ್ ಪೀಸು, ಸೊ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಲೀವ್ ಡೌನಿಂಗ್ ಬರುತ್ತೆ ನಮ್ಗೆ. ಎಲ್ಲಿಗೆ ಬರುತ್ತೆ? ಸ್ಲೀವ್ನ ಎದೆಯ ಸುತ್ತಳತೆಯ ಹತ್ತನೇ ಒಂದು ಭಾಗ, ಅಂದ್ರೆ ನಲವತ್ತೆರಡು ಇಂಚು ಚೆಸ್ಟ್ ಮೆಷರ್ಮೆಂಟ್ ಇದ್ದಾಗ ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ತ್ರೀ ಪಾಯಿಂಟ್ ಟೂ ಬರುತ್ತೆ. ಅದನ್ನ ತ್ರೀ ಪಾಯಿಂಟ್ ಫೈವ್ ಕನ್ವರ್ಟ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿಗೆ ಬರುತ್ತೆ. ಸೊ ನಾವೇನ್ ಮಾಡ್ಬೇಕು, ಇಲ್ಲಿಂದ ಕೆಳಗಡೆ ಏನ್ ಮಾರ್ಕ್ ಹಾಕಿದ್ವಿ ಒಂದು ಹಾಫ್ ಇಂಚ್ ಅಷ್ಟೇ ಎಕ್ಸ್ಟ್ರಾ ಇದ್ರೆ ಸಾಕು. ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಸೊ ಮಾರ್ಕ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಇದೇನಿದೆ ಈ ತರ ಇಟ್ಕೊಂಡು ನೋಡಿ, ಇಷ್ಟು ಇಷ್ಟು ನಮ್ಗೆ ಎಕ್ಸ್ಟ್ರಾ ಸಿಗ್ತಾ ಇದೆ. ಇನ್ನು ಜಾಸ್ತಿ ಎಕ್ಸ್ಟ್ರಾ ಬಂದ್ರೆ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಈ ಕಡೆ ಎರಡು ಪೀಸು. ಸೊ ಅದಾದ್ಮೇಲೆ ಇಲ್ಲೊಂದ್ ಸ್ವಲ್ಪ ಮಿಕ್ಕಿದೆ, ಕಟ್ ಮಾಡಿ. ಸೊ ಇದನ್ನ ಸ್ಟ್ರೈಟ್ ಕಟ್ ಮಾಡ್ಕೊಳ್ತೀವಿ. ಸೊ ಇದೆಲ್ಲ ನಾನು ನಿಮ್ಗೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದ್ರೆ, ನಾನು ಜಸ್ಟ್ ಮೊದಲೇ ರೆಡಿ ಮಾಡಿ ಇಟ್ಕೊಂಡು ನಿಮಗೆ ತೋರ್ಸೋದು ನಮ್ಗೇನ್ ದೊಡ್ಡ ವಿಷಯ ಅಲ್ಲ. ಸೊ ಇದನ್ನೆಲ್ಲ ಈ ತರ ಸಣ್ಣ ಪುಟ್ಟ ವಿಷಯದಲ್ಲೇ ನೀವು ತುಂಬಾ ಹಾಳು ಮಾಡ್ಕೊಳ್ಳೋದು ಬ್ಲೌಸ್ನ. ಬಿಗಿನರ್ಸ್ ಇಲ್ಲಿ ಇಂಥ ಜಾಗದಲ್ಲೇ ನಿಮ್ಗೆ ಬ್ಲೌಸ್ ಕೆಡೋಂತ ಚಾನ್ಸ್ ಇರೋದು. ಸೊ ಇಲ್ಲೆಲ್ಲ ನೀವು ಈ ರೀತಿ ಕರೆಕ್ಟ್ ಆಗಿ ನೋಡ್ಕೊಳ್ಬೇಕು. ಸೊ ಇವಾಗ ನೋಡಿ, ಇಲ್ಲಿ ಇದನ್ನ ಸ್ಟ್ರೈಟ್ ಆಗಿ ಇಟ್ಕೊಳ್ಳೋಣ. ಇಲ್ಲಿಂದ ಮತ್ತೆ ನಾವು ಮೂರುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಕ್ಯಾಪ್ ಹೈಟ್ ಮೂರುವರೆ ಇಂಚಿಗೆ ಮಾರ್ಕ್ ಹಾಕೊಂಡು ನೋಡಿ, ಇದಕ್ಕಿನ್ನ ಒಂದು ಹಾಫ್ ಇಂಚ್ ಅಷ್ಟು ಈ ಬಟ್ಟೆ ಜಾಸ್ತಿ ಇದೆ. ಸೊ ಇವಾಗ ಇಲ್ಲಿ ಕಟ್ ಮಾಡ್ಕೊಳ್ಳಿ ಲೆಂತ್. ಇಲ್ಲಿನೂ ಅಷ್ಟೇ ಇದನ್ನ ಸ್ಟ್ರೈಟ್ ಕಟ್ ಮಾಡ್ಕೊಳ್ಳಿ. ಸೊ ಇವಾಗ ಇದೆರಡು ಪೀಸ್, ಈ ಈ ಕಡೆ ಎರಡು ಈ ಕಡೆ ಎರಡಿದೆ, ಇಲ್ಲೂ ಎರಡು ಪೀಸ್ ಇದೆ. ಎರಡಕ್ಕೂ ಇದನ್ನ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ಇದನ್ನ ಅಟ್ಯಾಚ್ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ. ಸೊ ಇದೆಲ್ಲ ಏನಕ್ಕೆ ತೋರಿಸ್ತಾ ಅಂದ್ರೆ, ಬಟ್ಟೆ ಶಾರ್ಟೇಜ್ ಇದ್ದಾಗ ನೀವು ಈ ರೀತಿ ಬಟ್ಟೆ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಈ ಕಡೆ ಈ ಕಡೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ, ಎರಡು ಸೈಡ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಇಟ್ಕೊಳ್ಳಿ, ಕರೆಕ್ಟಾಗಿ ಈಕ್ವಲ್ ಆಗಿ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನ ಕರೆಕ್ಟಾಗಿ ಇವಾಗ ಸೆಂಟರ್ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಏನಿದೆ ನಮ್ದು ಬಟ್ಟೆ, ಇದು ಕರೆಕ್ಟಾಗಿ ಈ ರೀತಿ ಕೂರ್ಬೇಕು. ಇದನ್ನ ತಗೊಂಬಂದು ಈ ರೀತಿ ಮಾಡೋದು ಅಥವಾ ಇದನ್ನ ತಗೊಂಬಂದು ಈ ರೀತಿ ಮಾಡ್ಕೊಳ್ಳೋದು ಅಲ್ಲ, ಕರೆಕ್ಟಾಗಿ ಇದನ್ನ ಈ ರೀತಿ ಇಟ್ಕೊಳ್ಬೇಕು. ಬಾಟಮ್ ಪಾರ್ಟ್ ಏನಿದೆ ಈಕ್ವಲ್ ಆಗಿ ಇಟ್ಕೊಳ್ಬೇಕು. ಸೊ ಇವಾಗ ನಾವು ಮಾರ್ಕ್ ಮಾಡ್ಕೊಳ್ಳೋಣ.
Cap height. So ಇದು ಕ್ಯಾಪ್ ಹೈಟ್ ಅಂದ್ರೆ ಇಲ್ಲಿಂದ ಮೂರುವರೆ ಇಂಚ್ ಮಾರ್ಕ್ ಹಾಕಿದ್ದೀನಲ್ಲ, ಅದೇ ಹೇಗೆ ಎದೆಯ ಸುತ್ತಳತೆಯ ಹತ್ತನೇ ಒಂದು ಭಾಗ ಚೆಸ್ಟ್ ಏನಿರುತ್ತೆ ಅದನ್ನ ಹತ್ತರಿಂದ ಡಿವೈಡೆಡ್ ಬೈ ಮಾಡ್ಬೇಕು. ಸೊ ಆವಾಗ ನಾವ್ ಇದನ್ನ ಮಾರ್ಕ್ ಮಾಡ್ಬೇಕು. ಸೊ ಕ್ಯಾಪ್ ಹೈಟ್ ಎದೆಯ ಸುತ್ತಳತೆಯ ಹತ್ತನೇ ಒಂದು ಭಾಗ ಅಂದ್ರೆ ಮೂವತ್ತೆರಡು ಇಂಚ್ನ ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ತ್ರೀ ಪಾಯಿಂಟ್ ಟೂ ಬರುತ್ತೆ. ಅದನ್ನ ತ್ರೀ ಪಾಯಿಂಟ್ ಫೈವ್ ಅಂತ ಕನ್ವರ್ಟ್ ಮಾಡ್ಕೊಳ್ಳಿ. ಸೊ ಈ ತರ three point two, three point three, three point four, three point one ಈ ತರ ಎಲ್ಲ ಬಂದ್ರೆ ನೀವು ಮೂರುವರೆ ಇಟ್ಕೊಳ್ಳಿ. ಎಕ್ಸಾಕ್ಟ್ ಥರ್ಟಿ ಇಂಚ್ ಇತ್ತು ಅನ್ಕೊಳ್ಳಿ ಚೆಸ್ಟ್ ಮೆಜರ್ಮೆಂಟ್, ಅವಾಗ ತ್ರೀ ಇಂಚ್ ಬರುತ್ತೆ. ಸೊ ತ್ರೀ ಇಂಚ್ ಹೇಗೇನಿದೆ ಅದನ್ನ ಹಾಕೊಳ್ಳಿ. ಸೊ ಈ ರೀತಿ ಹಾಕೊಂಡು ಇಲ್ಲಿನೂ ಅಷ್ಟೇ ಮೂರುವರೆ ಇಂಚ್ಗೆ ಈ ರೀತಿ ಮಾರ್ಕ್ ಹಾಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡಿ. ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಂಡು ಇವಾಗ ಈ ಕಾರ್ನರ್ ಇದೆಯಲ್ಲ, ಇಲ್ಲಿಂದ ಟೇಪ್ನ ಈ ರೀತಿ ಇಟ್ಕೊಳ್ಳಿ. ಇವ್ರದ್ದು ಆರ್ಮೋಲ್ ರೌಂಡ್ ಎಷ್ಟು? ಹದಿನೈದೂವರೆ ಇಂಚು. ಸೊ ಹದಿನೈದೂವರೆ ಇಂಚಲ್ಲಿ ಅರ್ಧ ಅಂದ್ರೆ ಏಳು ಮುಕ್ಕಾಲು ಇಂಚು. ಸೊ ಇಲ್ಲಿಂದ ಏಳು ಮುಕ್ಕಾಲು ಇಂಚ್ಗೆ ನೋಡಿ ಈ ರೀತಿ ಈ ಲೈನ್ ಮೇಲೆ ಕೂತ್ಕೊಬೇಕು ಟೇಪು. ಈ ಏಳು ಮುಕ್ಕಾಲು ಇಂಚ್ ಇಲ್ಲಿ ಬರ್ಲಿ, ಈ ಲೈನ್ ಮೇಲೆ ಟೇಪ್ ಈ ರೀತಿ ಕೂತ್ಕೋಬೇಕು. ಅಥವಾ ಇಲ್ಲಿ ಇಲ್ಲಿಂದ ಈ ರೀತಿ ಮೆಷರ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ. ಬಿಗಿನರ್ಸ್ಗೆ ಎಲ್ಲಾ ತರನು ಹೇಳ್ಕೊಡ್ಬೇಕು ನಾವು. ನೋಡಿ ಏಳು ಮುಕ್ಕಾಲು ಇಂಚು ಈ ಲೈನ್ ಕರೆಕ್ಟ್ ಆಗಿ ಟಚ್ ಆಗ್ತಾ ಇದೆ. ಸೊ ಇಲ್ಲಿಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ನೋಡಿ ಇಲ್ಲಿಂದ ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡಿ. ಲೈನ್ ಹಾಕೊಂಡು ಇಲ್ಲಿಂದ ಇಲ್ಲಿಂದ ಒನ್ ಇಂಚು ಅಥವಾ ಮುಕ್ಕಾಲು ಇಂಚು ಒಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಸೊ ಇಲ್ಲಿಂದ ಟೇಪ್ ಏನಿದೆ ಈ ರೀತಿ ಸೆಂಟರ್ ಫೋಲ್ಡ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಮೇಲ್ಗಡೆ ಈ ಲೈನ್ ಇಂದ ಮೇಲ್ ಹಾಫ್ ಇಂಚು, ಕೆಳಗೆ half inch. So half inch ಇಲ್ಲಿಗೆ ಎಂಡ್ ಆಗುತ್ತೆ ನೋಡಿ. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಇಲ್ಲಿಗೆ ಎಂಡ್ ಮಾಡಿ. ಶೇಪ್ ಏನಿದೆ ಈ ಎಕ್ಸಾಕ್ಟ್ ಇದ್ರೊಳಗಡೆನೆ ಬರ್ಬೇಕು, ಆಚೆ ಹೋಗ್ಬಾರ್ದು ಈ ರೀತಿ. ಅದಾದ್ಮೇಲೆ ಮತ್ತೆ ಫ್ರಂಟ್ ಸ್ಲೀವ್ ಹಾರ್ಮೋಲ್ ಶೇಪ್ ನ ನೋಡಿ ಈ ರೀತಿ. ಸೊ ಈ ಲೈನ್ ಟಚ್ ಆಗಿ ಈ ರೀತಿ ಬರ್ಬೇಕು. ಸೊ ಇಲ್ಲಿಂದ ಸಿಮಿಂಗ್ ಲೈನ್ಸ್ಗೆ ಎರಡು ಇಂಚು. ಬಾಡಿ ಪೀಸ್ ಅಲ್ಲಿ ನಾವು ಒಂದ್ ಇಂಚ್ ಇಟ್ಟಿದ್ರೆ ಇಲ್ಲಿ ಒಂದ್ ಇಂಚ್ ಇಡ್ಬೇಕು, ಬಾಡಿ ಪೀಸ್ ಅಲ್ಲಿ ಎರಡು ಇಂಚ್ ಇಟ್ಟಿದ್ರೆ ಇಲ್ಲಿ ಎರಡು ಇಂಚ್ ಇಡ್ಬೇಕು. ಸೊ ಇದಾದ್ಮೇಲೆ ತೋಳಿನ ಸುತ್ತಳತೆ ಸ್ಲೀವ್ ರೌಂಡ್ ಬಂದು ಎಕ್ಸಾಕ್ಟ್ ನಾ ಒಂಬತ್ತು ಇಂಚು, ಅದ್ರಲ್ಲಿ ಹಾಫ್ ಅಂದ್ರೆ ನಾಲ್ಕೂವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಸಿಮಿಂಗಲ್ ಲೈನ್ಸ್ಗೆ ಎರಡು ಇಂಚು ಈ ರೀತಿ. ಸೊ ಈ ರೀತಿ ಇಟ್ಟು ನೋಡಿ ಈ ರೀತಿ ಲೈನ್ ಡ್ರಾ ಮಾಡ್ಕೊಳ್ಳಿ ಈ ರೀತಿ. ಸೊ ಇದು ನಮ್ಮ ಇಷ್ಟೇ sleeve cutting, exact sleeve cutting. ನೋಡಿ ಇವಾಗ ಬಾಡಿಗೆ ನಾವು ಇದನ್ನ ಚೆಕ್ ಮಾಡಿದಾಗ ಏರು ಬರಲ್ಲ, ಪೇರು ಬರಲ್ಲ, ದೊಡ್ಡದು ಚಿಕ್ಕದು ಬರೋದೇ ಇಲ್ಲ, ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ ನೀವು ಈ ಟೆಕ್ನಿಕ್ ನ ಯೂಸ್ ಮಾಡಿದ್ರೆ. ಸೊ ಯಾರ್ಯಾರಿಗೆಲ್ಲ ಆನ್ಲೈನ್ ಕ್ಲಾಸ್, ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆ, ಸೊ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರು, ಅದ್ರ ಮೇ ಅದಕ್ಕೆ ನೀವು ವಾಟ್ಸ್ಆಪ್ ಮಾಡ್ಬೋದು. ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇರೋರು ಡೀಟೇಲ್ಸ್ ಸಿಗುತ್ತೆ.
ಬ್ಯಾಚ್ ವೈಸ್ ಶುರು ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಜಾಯಿನ್ ಆಗ್ಬೋದು. ಸೊ ಇವಾಗ ಓಪನ್ ಮಾಡ್ಕೊಂಡು ಬರೀ ಫ್ರಂಟ್ ಸ್ಲೀವ್ ಆರ್ಮೋಲ್ ಶೇಪ್ನ ತಕ್ಕೊಳ್ಳೋಣ. ಸೊ ಇಲ್ಲಿ ಫ್ರಂಟ್ ಅಂತ ಗೊತ್ತಾಗ್ಲಿಕ್ಕೆ ಒಂದು ನಾಚ್ ಹಾಕೊಳ್ಳಿ. ಸೊ ಇದು ಎಕ್ಸಾಕ್ಟ್ ಸ್ಲೀವ್ ಕಟಿಂಗ್. ಸೊ ಇವಾಗ ನಾವ್ ಇದನ್ನ ಬ್ಯಾಕ್ ಅಲ್ಲಿ ಏನ್ ಹಾರ್ಮೋಲ್ ಇದೆ ಫ್ರಂಟ್ ಅಲ್ಲಿ ಚೆಕ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಆರ್ಮೋಲ್ ನ ಎರಡು ಡಿವೈಡ್ ಮಾಡಿದೀವಿ. ಫ್ರಂಟ್ ಅಲ್ಲಿ ಚೆಕ್ ಮಾಡಿದ್ರು ಕರೆಕ್ಟ್ ಆಗಿ ಬರುತ್ತೆ. ಇವಾಗ ಬ್ಯಾಕ್ ಪಾರ್ಟ್ ಏನಿದೆ ಆರ್ಮೋಲ್ ರೌಂಡ್ ಇದ್ರ ಮೇಲೆ ಇಟ್ಟು ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಬಿಡಿ. ಸೊ ಬಿಟ್ಟು ಇದು ಬ್ಯಾಕ್ ಹಾರ್ಮೋಲ್ ಅಲ್ವಾ, ಸೊ ಇದು ನೋಡಿ ಫ್ರಂಟ್ ಹಾರ್ಮೋಲ್ ಶೇಪ್ ಇದು. ಸೊ ನಾವು ಇದನ್ನ ಬ್ಯಾಕ್ ಹಾರ್ಮೋಲ್ ಶೇಪ್ ಕಡೆಯಿಂದ ಚೆಕ್ ಮಾಡ್ಕೊಳ್ಳೋಣ. ಈ ನಾಚ್ ಇದೆಯಲ್ಲ, ಈ ನಾಚ್ ಬಂದು ಈ ಏನ್ ಲೈನ್ ಲೈನ್ ಹಾಕಿದೀನಿ, ಆ ಏನು ಶೋಲ್ಡರ್ ಅಟ್ಯಾಚ್ಗೆ ಅಂತ ಹಾಫ್ ಇಂಚು ಅಲ್ಲಿಂದ ಈ ತರ ಇಟ್ಟು ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ. ನೋಡಿ ಎಕ್ಸಾಕ್ಟ್ ಆಗಿ ಕರೆಕ್ಟ್ ಆಗಿ ಬರುತ್ತೆ, ಯಾವುದೇ ಏರುಪೇರು ಇರಲ್ಲ. ಈ ಟೆಕ್ನಿಕಲ್ಲಿ ನೀವು ಮಾರ್ಕ್ ಮಾಡ್ಕೊಂಡು ಮಾಡ್ಕೊಳ್ಬೇಕು. ಸೊ I hope ಈ ಫ್ಯಾಬ್ರಿಕ್ ಮೇಲೆ ಇಟ್ಟು ಹೇಗೆ ಕಟಿಂಗ್ ಮಾಡೋದು, ಸೊ ಲೆಂತ್ ಆಯ್ತು ವಿಡಿಯೋ, ಆದ್ರೂ ನಿಮ್ಗೆ ಡೀಟೇಲ್ ಆಗಿ ಹೇಳ್ಕೊಡ್ಬೇಕು ಅನ್ನೋದು ನನ್ನ ಆಸೆ. ಸೊ ಹಂಗಾಗಿ ವಿಡಿಯೋ ಲೆಂತ್ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಇಷ್ಟೊತ್ತು ನಾನು ನಿಮ್ಗೆ ತೋರಿಸ್ದೆ. ಇನ್ನು ಕೆಲಸ ಬಾಕಿ ಇದೆ, ಮುಗ್ದಿಲ್ಲ, ಇನ್ನು ಕಟಿಂಗ್ ಬಾಕಿ ಇದೆ. ಸೊ ಇದನ್ನ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಹೇಗೆ ಕಟ್ ಮಾಡ್ಕೊಳ್ಳೋದು, ಸೊ ಅದನ್ನ ನಾನು ತೋರಿಸ್ತೀನಿ. ಟೇಬಲ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇದು ಬಂದು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಫ್ಯಾಬ್ರಿಕ್ ಯಾವ ತರ ಇದೆ ಅಂತ ಹೇಳಿ. ಸೊ ಈ ತರ ಇದೆ. ಸೊ ಇವಾಗ ಇದನ್ನ ನಾವ್ ಯಾವ ರೀತಿ ಹಾಕೊಳ್ಳೋದು, ಆ ನೋಡಿ ಈ ಫ್ಯಾಬ್ರಿಕ್ ಅಲ್ಲಿ ಇಷ್ಟು ಬಾರ್ಡರ್ ಬಂದಿದೆ. ಇದು ಬಂದು ಇದೇ ಫ್ಯಾಬ್ರಿಕ್ ಏನಿದೆ ನಾನು ಪ್ರಿನ್ಸೆಸ್ ಕಟ್ ಬ್ಲೌಸ್ ಸ್ಟಿಚ್ ಮಾಡ್ತಿದ್ದೀನಲ್ಲ, ಅದ್ರ ಲೆಹೆಂಗಾಗೆ ಸ್ಟಿಚ್ ಮಾಡ್ಲಿಕ್ಕೆ ಅಂತ ಕೊಟ್ಟಿರೋದು. ಸೊ ಇದು ಬ್ಲೌಸ್ ಪೀಸ್ಗೆ ಬ್ಲೌಸ್ ಸ್ಟಿಚ್ ಮಾಡ್ಲಿಕ್ಕೆ ಅಂತ ಬಂದಿರುವಂತ ಪೀಸ್ ಇದು. ಸೊ ಇವಾಗ ಇದರಲ್ಲಿ ನಾರ್ಮಲ್ ಸ್ಲೀವ್ ಮಾಡೋಣ. ಸೊ ಇದನ್ನ ನಾವು ಸ್ಲೀವ್ಗೆ ಹಾಕೊಳ್ಳೋಣ. ಫಸ್ಟ್ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಬೇಡ, ಎರಡು ಫೋಲ್ಡ್ ಮಾಡ್ಕೊಳ್ಳೋಣ ಫ್ಯಾಬ್ರಿಕ್ ನ ಈಕ್ವಲ್ ಅಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಫಸ್ಟ್ ನಾವು ಏನ್ ಲೈನಿಂಗ್ ಕಟ್ ಮಾಡ್ಕೊಂಡಿದೀವಿ ಮೇನ್ ಫ್ಯಾಬ್ರಿಕ್ ಅಲ್ಲಿ ಯಾವುದೇ ಎಕ್ಸ್ಚೇಂಜ್ ಅಂದ್ರೆ ಸಾರಿ ಏನೇ ಇದರಲ್ಲಿ ಚೇಂಜಸ್ ಇರಲ್ಲ, ಏನಿದೆ ಸೊ ಅಷ್ಟೇ. ಸೊ ಎರಡು ಭಾಗ್ ಫೋಲ್ಡೆಡ್ ಅಲ್ಲಿ ಈ ರೀತಿ ಫ್ಯಾಬ್ರಿಕ್ ನ ಹಾಕೊಳ್ಳಿ. ಹಾಕೊಂಡು ಫಸ್ಟ್ ನಾವು ಫ್ರಂಟ್ ಪಾರ್ಟ್ ನ ಹಾಕೊಂಡ್ಬಿಡೋಣ. ನೋಡಿ, ಇದು ಬಂದು ಫ್ರಂಟ್ ಪಾರ್ಟ್ ಈ ರೀತಿ ಇಟ್ಕೊಳ್ಳಿ. ಸೊ ಅದಾದ್ಮೇಲೆ ಬ್ಯಾಕ್ ಪಾರ್ಟ್ ನೋಡಿ, ಈ ಪೋರ್ಷನ್ ಏನಿದೆ ದೊಡ್ಡದಿದೆ. ಸೊ ಹಂಗಾಗಿ ನಾನಿಲ್ಲಿ ಬ್ಯಾಕ್ ಪಾರ್ಟ್ ಇಟ್ಕೊಳ್ತೀನಿ.
ಈ ರೀತಿ. ಆಮೇಲೆ ಫ್ರಂಟ್ ಪಾರ್ಟ್ನ ಇನ್ನೊಂದು ಪೀಸ್ ಇದೆಯಲ್ಲ, ಅದನ್ನ ನೋಡಿ ಇಲ್ಲಿ ಇಟ್ಕೊಳ್ಳೋಣ. ಎಲ್ಲಿ ಆಗುತ್ತೆ ಅಡ್ಜಸ್ಟ್ ಮಾಡಿ ನಾವು ಹಾಕೊಳ್ಬೇಕು. ಇಲ್ಲಾಂದ್ರೆ ನೋಡಿ ಈ ರೀತಿ ಇಲ್ಲಿ ಇದೆಯಲ್ಲ ಬಟ್ಟೆ, ನಮ್ದು ಬ್ಯಾಕ್ ಪಾರ್ಟ್ ಇದೆ, ಫ್ರಂಟ್ ಪಾರ್ಟ್ ಇದೆ. ಫ್ರಂಟ್ ಪಾರ್ಟ್ ನ ಇನ್ನೊಂದು ಪೀಸ್ ಇದು. ಸೊ ಇದನ್ನ ನೋಡಿ ಈ ರೀತಿ ಇಟ್ಕೊಳ್ತೀನಿ. ಸೊ ಉಳ್ದಿದ್ದೇನಿದೆ ಸ್ಲೀವ್ಗೆ ಹಾಕೊಳ್ಳೋಣ. ಸೊ ಕಟ್ ಮಾಡ್ಕೊಂಬೇಡ ಇವಾಗ. ಸೊ ಸ್ವಲ್ಪ ಎಕ್ಸ್ಟ್ರಾನೇ ತಗೊಂಡಿದ್ದೀನಿ, ಏನಕ್ಕಂದ್ರೆ ಈ ಲೈನಿಂಗ್ ನ ಅಟ್ಯಾಚ್ ಮಾಡ್ಕೊಂಡಿದ್ದಾದ್ಮೇಲೆ ಏನ್ ಎಕ್ಸ್ಟ್ರಾ ಇದೆ ಅದನ್ನ ಕಟ್ ಮಾಡಿ ತೆಗಿತೀನಿ. ಜಾಸ್ತಿ ಇದ್ರೆ ಪರವಾಗಿಲ್ಲ, ಬಟ್ ಕಡಿಮೆ ಬರಬಾರ್ದು. ಕಡಿಮೆ ಬಂದ್ರೆ ನಾವು ಅದನ್ನ ಅಟ್ಯಾಚ್ ಮಾಡಕ್ಕಾಗಲ್ಲ. ಜಾಸ್ತಿ ಇದ್ರೆ ಓಕೆ. ಜಸ್ಟ್ ಇದನ್ನ ನಾನು ಡೈರೆಕ್ಟ್ ಹಿಂಗೆ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಬಿಗಿನರ್ಸ್ ಯಾರಿದ್ದೀರಾ, ಸೊ ಇದನ್ನ ರೂಢಿ ಮಾಡ್ಕೊಳ್ಳಿ, ಈಸಿ. ಸ್ಟಿಚಿಂಗ್ ಎಲ್ಲ ಆದ್ಮೇಲೆ ನಾವ್ ಎಕ್ಸ್ಟ್ರಾ ಏನಿದೆ ಅದು ಕಟ್ ಮಾಡಿ ತಕೊಂಡ್ರೆ ಈಸಿ, ಸ್ಟಿಚಿಂಗ್ ಮಾಡಕ್ಕೂ ಈಸಿ. ಸೊ ಇವಾಗ ನೋಡೋಣ ಇಲ್ಲೆಲ್ಲಾರು ಅಡ್ಜಸ್ಟ್ ಆಗುತ್ತಾ. ಸೊ ಇಲ್ಲೊಂಚೂರು ಡ್ಯಾಮೇಜ್ ತರ ಇದೆ, ಅದನ್ನ ನಾನು ಕವರ್ ಮಾಡ್ಕೊಳ್ತೀನಿ. ಬೇಡ, ಇಲ್ಲೇ ಹಾಕೊಳ್ಳೋಣ, ಇನ್ನೇನ್ ನಮಗೇನ್ ಬಟ್ಟೆ ಏನ್ ಬೇಡ ಎಕ್ಸ್ಟ್ರಾ. ಸೊ ಇಲ್ಲೇ ಹಾಕೊಳ್ತಿದ್ದೀನಿ. ಸೊ ಇದು ಆಯ್ತು. ಸೊ ಫೈನಲಿ ಉಳ್ದಿರೋದು ಸ್ಲೀವ್ ಕಟಿಂಗ್. ಸೊ ಇಲ್ಲಿ ಸ್ವಲ್ಪ ಏನೇನೋ ಇದೆ, ಇದನ್ನ ನೀಟಾಗಿ ಲೆವೆಲ್ ಮಾಡ್ಕೊಂಬೇಡ. ಇಲ್ಲಿ ಈ ರೀತಿ ಸ್ಲೀವ್ ಇಟ್ಕೊಳ್ಳೋಣ. ಸೊ ಲೈನಿಂಗ್ ಅಲ್ಲಿ ನಾವು ಕಟ್ ಮಾಡ್ಕೊಂಡಿದೀವಿ. ಇಲ್ಲಿ ಮೇನ್ ಫ್ಯಾಬ್ರಿಕ್ ಶಾರ್ಟೇಜ್ ಬರ್ತಾ ಇದೆ. ಸೊ ಇದನ್ನ ಇವಾಗ ಏನಿದೆ ಅದನ್ನ ಕಟ್ ಮಾಡ್ಕೊಳ್ಳಿ. ಶಾರ್ಟೇಜ್ ಬಂದಿದ ಹತ್ರ ನಾವು ಅಟ್ಯಾಚ್ ಮಾಡ್ಕೊಂಬೇಡ. ಎಕ್ಸ್ಟ್ರಾ ಲೈನಿಂಗ್ ಹೆಂಗಿದ್ರು ನಾವು ರೆಡಿ ಮಾಡ್ಕೊಂಡಿದೀವಿ, ಎಕ್ಸಾಕ್ಟ್ ಏನಿದೆ ಪ್ಯಾಟರ್ನ್ ರೆಡಿ ಮಾಡ್ಕೊಂಡಿದೀವಿ. ಇಲ್ಲಿ ನಾವು ನೋಡಿ ಇಲ್ಲಿ ಎರಡು ಭಾಗ ಮಾಡ್ಕೊಳ್ಳೋಣ, ಫೋಲ್ಡೆಡ್ ಅಲ್ಲಿ ಹಾಕಿದೆ. ಸೊ ಇಲ್ಲಿ ನನ್ಗೆ ಒಂದು ಹಾಫ್ ಇಂಚ್ ಅಷ್ಟು ಕಡಿಮೆ ಬರ್ತಾ ಇದೆ ಅಷ್ಟೇ. ಇಲ್ಲಿ ಮಿಗುತ್ತಲ್ಲ, ಈ ಪೀಸ್ ನ ಇಲ್ಲಿ ಜಾಯಿನ್ ಮಾಡ್ಕೊಂಡ್ರೆ ಆಯ್ತು. ಸೊ ಇದಕ್ಕೆ ಸ್ಟಿಚಿಂಗ್ ಮಾಡುವಾಗ ಇನ್ನೂ ಐಡಿಯಾಸ್ ಇದೆ, ಇನ್ನೂ ಟೆಕ್ನಿಕ್ಸ್ ಇದೆ. ಸೊ ಅದನ್ನು ಹೇಳ್ಕೊಡ್ತೀನಿ ಸ್ಟಿಚಿಂಗ್ ವಿಡಿಯೋದಲ್ಲಿ.
ಸೊ ಕಂಪ್ಲೀಟ್ ಆಯ್ತು. ಫ್ಯಾಬ್ರಿಕ್ ಕಟಿಂಗ್ ಮೇಲೆ ಫ್ಯಾಬ್ರಿಕ್ ಅಲ್ಲಿ ಏನೇನ್ ಚೇಂಜಸ್ ಇದೆ, ಪ್ಯಾಟರ್ನ್ ಇಂದ ಫ್ಯಾಬ್ರಿಕ್ ಹೇಗೆ ಟರ್ನ್ ಮಾಡೋ ಮಾಡ್ಕೊಳ್ಳೋದು, ಏನೇನೆಲ್ಲ ಚೇಂಜಸ್ ಮಾಡ್ಕೊಳ್ಬೇಕು, ಲೈನಿಂಗ್ ಮೇಲೆ ಇಟ್ಟು ಹೇಗೆ ಕಟ್ ಮಾಡ್ಕೊಳ್ಳೋದು, ಮೇನ್ ಫ್ಯಾಬ್ರಿಕ್ ಯಾವ ರೀತಿ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋದು ಕಂಪ್ಲೀಟ್ ಡೀಟೇಲ್ ಆಗಿ ತೋರಿಸಿದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಒಂದ್ ಕೊಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಯಾರ್ಯಾರೆಲ್ಲ ಜಾಯ್ನ್ ಆಗ್ತೀರಾ, ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋ ಶೇರ್ ಮಾಡಿ. Take care, bye, thank you. ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಪ್ರಿನ್ಸೆಸ್ ಕಟ್ ಬ್ಲೌಸ್ ನ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು, ಕಂಪ್ಲೀಟ್ ಸ್ಟಿಚಿಂಗ್ ನ ವಿಡಿಯೋ ತೋರಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಇದನ್ನ ಎರಡು ಪಾರ್ಟ್ ಆಗಿ ನಾನು ಮಾಡಿದ್ದೀನಿ. ಒಂದು ಪ್ರಿನ್ಸೆಸ್ ಕಟ್ ಡ್ರಾಫ್ಟಿಂಗ್ ಅಂತ ಬೋರ್ಡ್ ಮೇಲೆ ಸ್ಕೆಚ್ ಮಾಡಿ ಅದಕ್ಕೆ ಏನೇನೆಲ್ಲ ಮೆಷರ್ ಬೇಕು, ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಎರಡನೇದು ಪ್ಯಾಟರ್ನ್ ಹೇಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ ಪ್ಯಾಟರ್ನ್ ಹೇಗೆ ರೆಡಿ ಮಾಡ್ಕೊಳ್ಳೋದು. ಸೊ ನೋಡಿ, ಈ ಪ್ಯಾಟರ್ನ್ ಹೇಗೆ ರೆಡಿ ಮಾಡ್ಕೊಂಡೆ ನಾನು ಅನ್ನೋದನ್ನ ಪ್ಯಾಟರ್ನ್ ಕಟಿಂಗ್ ನ ವಿತ್ ಮೆಷರ್ಮೆಂಟ್ ಪ್ರಕಾರ ಕಂಪ್ಲೀಟ್ ಡೀಟೇಲ್ ಆಗಿ ನಾನು ನಿಮ್ಗೆ ತೋರಿಸಿದೀನಿ. ಈ ಪ್ಯಾಟರ್ನ್ ಹೇಗೆ ರೆಡಿ ಮಾಡ್ಕೊಂಡೆ ಮೆಷರ್ಮೆಂಟ್ ಪ್ರಕಾರ ಅನ್ನೋದನ್ನ ಸೆಕೆಂಡ್ ಪಾರ್ಟ್ ಅಲ್ಲಿ ತೋರಿಸಿದೀನಿ. ಮೂರನೇ ಪಾರ್ಟ್ ಅಲ್ಲಿ ನಾವೇನ್ ಈ ಪ್ಯಾಟರ್ನ್ ರೆಡಿ ಮಾಡಿದೀನಿ, ಇದರಲ್ಲಿ ಸ್ವಲ್ಪ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟಿಂಗ್ ಮಾಡುವಾಗ ಚೇಂಜಸ್ ಬರುತ್ತೆ. ಸೊ ಆ ಚೇಂಜಸ್ ಏನು ಅಂತ ಹೇಳ್ಬಿಟ್ಟು ಥರ್ಡ್ ಪಾರ್ಟ್ ಅಲ್ಲಿ ಮೂರನೇ ಪಾರ್ಟ್ ಅಲ್ಲಿ ತೋರಿಸಿದೀನಿ. ಸೊ ಇದು ಬಂದು ನಾಲ್ಕನೇ ಪಾರ್ಟ್, ಫೈನಲ್ ಪಾರ್ಟ್. ಅಂದ್ರೆ ಹೇಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ಸ್ಟಿಚಿಂಗ್ ಸ್ವಲ್ಪ ಬಿಗಿನರ್ಸ್ಗೆ ಕಷ್ಟ, ಈಸಿಯಾಗಿ ಹೇಗೆ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಅನ್ನೋದು ಈ ಪಾರ್ಟ್ ಅಲ್ಲಿ ಕಂಪ್ಲೀಟ್ ಸ್ಟಿಚಿಂಗ್ ನ ನಾನು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಗೊತ್ತೇ ಇದೆ ನಿಮ್ಗೆ, ಬೇಸಿಕ್ ಆನ್ಲೈನ್ ಕ್ಲಾಸ್ ನ ಶುರು ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ಬೇಸಿಕ್ ಆನ್ಲೈನ್ ಕ್ಲಾಸ್ ಅವಶ್ಯಕತೆ ಇದೆ, ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಸೊ ಒಂಚೂರು ಗೊತ್ತಿಲ್ದಿರೋರು, ಅಲ್ಪ ಸ್ವಲ್ಪ ಕಲ್ತ್ ಬಿಟ್ಟಿರೋರು, ಸೊ ಇಂಥವರೆಲ್ಲ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ನೀವು ಶುರು ಮಾಡ್ಬೋದು. ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಎರಡು ವಿಡಿಯೋ. ಸೊ ಅದನ್ನ ನೀವು ಚೆಕ್ ಮಾಡ್ಕೊಂಡು ಜಾಯಿನ್ ಆಗ್ಬೋದು. ಸೊ ಬನ್ನಿ ಇವಾಗ ಸ್ಟಿಚಿಂಗ್ ಹೇಗ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಫಸ್ಟಿಗೆ ಸೊ ಏನ್ ನಾನು ಕಟಿಂಗ್ ಮಾಡ್ಕೊಂಡಿದ್ದೀನಿ, ಸೊ ಕಟಿಂಗ್ ಪಾರ್ಟ್ ನೋಡ್ದಿರಾ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಕಟಿಂಗ್ ಪಾರ್ಟ್ಗಳು ಏನಿದೆ ಮೂರ್ ಪಾರ್ಟ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಲ್ಲ, ದಯವಿಟ್ಟು ನೀವು ಅಲ್ಲಿ ನೋಡಿ ಆಮೇಲೆ ಈ ವಿಡಿಯೋ ನೋಡಿ, ನಿಮ್ಗೆ ಈಸಿ ಆಗತ್ತೆ. ಸೊ ಫಸ್ಟಿಗೆ ನಾನು ಲೈನಿಂಗ್ ನ ಅಟ್ಯಾಚ್ ಮಾಡ್ಕೊಳ್ತೀನಿ. ಲೈನಿಂಗ್ ಅಟ್ಯಾಚ್ ಮಾಡೋದು ವಿಡಿಯೋ ಎಲ್ಲ ನಾನು ತೋರಿಸ್ತಾ ಇಲ್ಲ, ಸೊ ಲೆಂತ್ ಆಗ್ಬಿಡುತ್ತೆ ವಿಡಿಯೋ. ಕಂಪ್ಲೀಟ್ ಸ್ಟಿಚಿಂಗ್ ತೋರಿಸ್ತಾ ಇರೋದ್ರಿಂದ ಲೈನಿಂಗ್ ಪಾರ್ಟ್ ಅಟ್ಯಾಚ್ ಮಾಡೋದನ್ನೆಲ್ಲ ತೋರಿಸಲ್ಲ. ಸೊ ನೋಡಿ, ಈ ತರ ಇಟ್ಟು ನಾನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತೀನಿ ಕಂಪ್ಲೀಟ್. ಇದು ಫ್ರಂಟ್ ಪಾರ್ಟು ನೋಡಿ, ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟ್ನ ನಾನು ನಿಮಗೆ ತೋರಿಸ್ತೀನಿ, ಸ್ಟಿಚಿಂಗ್ ಮಾಡೋದನ್ನ ತೋರಿಸ್ತೀನಿ. ಈ ಫ್ರಂಟ್ ಪಾರ್ಟ್ ಏನಿದೆ, ಫಸ್ಟ್ ಫ್ರಂಟ್ ಪಾರ್ಟ್ ರೆಡಿ ಮಾಡ್ಕೊಳ್ಳೋಣ. ಸೊ ಇದು ಲೈನಿಂಗ್ ಇಟ್ಟು ಅಟ್ಯಾಚ್ ಮಾಡ್ಕೊಳ್ತೀನಿ.
ಸೊ ಈ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ಈ ಸ್ಲೀವ್ನು ಅಷ್ಟೇ ಸ್ಟಿಚಿಂಗ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ಸೊ ಬ್ಯಾಕ್ ಪಾರ್ಟ್ ನ ಮಾತ್ರ ನಿಮ್ಗೆ stitching lining attach lining attach ಮಾಡೋ ಸ್ಟಿಚಿಂಗ್ ಕೂಡ ತೋರಿಸ್ತೀನಿ. ಫಸ್ಟ್ ಇದನ್ನ ಲೈನಿಂಗ್ ಅಟ್ಯಾಚ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ.